ವಯಸ್ಸಾದ ಕೂಡಲೇ ನೆಟ್ಟು ಬೋಲ್ಟ್ ಎಲ್ಲ ಸ್ವಲ್ಪ ನೀವು ಇದಿರೋದಲ್ಲ, ಸ್ವಲ್ಪ ನಮ್ಮ ಮಾಮೂಲು ನಟ್ಟು ಬೋಲ್ಟು ಇದಿತ್ತು.
ಹ್ಮ್ ಹ್ಮ್. ಹ್ಮ್.
ಆ ನೀರು ತೋಡ್ಕೊಂಡು ಇದು ಮಾಡ್ತಿರ್ಬೇಕಾದ್ರೆ ನೀರು ತೊಡ್ಕೊಂಡು ಕೆಳಗಡೆ ಇಳಿದಿರ್ಬೇಕಾದ್ರೆ ಜಾರ್ಬಿಟ್ಟೆ.
ಹ್ಮ್. ಹಾ.
ಜಾರ್ಬಿಟ್ಟೆ. ಅದು ಕೆಳಗಡೆ ಅಲ್ಲೊಂದು ಸ್ವಲ್ಪ ಸಿಮೆಂಟು ಇತ್ತು.
ಹ್ಮ್.
ಅಲ್ಲಿಂದ ಅಲ್ಲಿಗೆ ಹೊಡೆದು ಇಲ್ಲಿಗೆ ಹೊಡೆದು ಸೊಂಟ ನೆಲಕ್ಕೆ ಹೊಡೆದು ಭುಜ ಗೋಡೆ ಹೊಡೆದು ಇಲ್ಲಿ ಹೊಡೆದು ಡಮ್ ಅಂತ ಒಂದು ಭಯಂಕರ ಶಬ್ದ ಬಂತು ಅಷ್ಟೆ.
ಹ್ಮ್. ಹ್ಮ್.
ಆಮೇಲೆ ನನ್ನ ಹೆಂಡತಿ ಮಕ್ಕಳು ಬಂದರು.
ಓಕೆ.
ಬಂದರು ಪಾಪ, ನಾನು ನ್ಯೂಡಾಗೇ ಇದ್ದೆ. ಅದೇನು ಮಾಡೋಕ್ಕಾಗಲ್ಲ, ಯಾಕೆಂತಂದರೆ
ಕರೆಕ್ಟ್.
ನಮ್ಮ ಹುಟ್ಟಿದ ನಾವು ಬರೋದೇ ಪ್ರಪಂಚದ ಬೆತ್ತಲೆ ಬರೋದು, ಬೆತ್ತಲೆ ಬೆತ್ತಲೆ ಪ್ರಪಂಚ ನಾವು ಬರೋದು.
ಹ್ಮ್. ಹ್ಮ್. ಹ್ಮ್.
ಅದು ನನ್ನ ಹೆಂಡತಿ ಮಕ್ಕಳು ಬಂದ್ಬಿಟ್ರು.
ಹ್ಮ್.
ನನಗೆ ಅನುಮಾನ, ಏನು ಸಂಕೋಚ.